ಗಾಡಿ ಗಿಡಿದೆಲ್ಲ ಜವಾಬ್ದಾರಿ ಇದೆ, ಯಶಸ್ವಿ ಆಗಲಿ ಅಂತ.
ಓಂ ಗಣಾನಾಂ ತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀನಾಮಸ್ತವಸ್ತೀ ವರದಮೂರ್ತಯೇ ನಮೋ ನಮಃ. ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಪತಿ ದೇವತಾಭ್ಯೋ ನಮಃ. ರಸೋವಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ.
ಹೋಗು, ಹಂಗೆ ಹೋಗು, ಹಂಗೆ ಹೋಗು, ಹೋಗು. ನಮಸ್ಕಾರ ಎಲ್ರಿಗೂ. ಇವತ್ತು ಸುದಿನ, ತುಂಬ ಶುಭ ದಿನ ಇವತ್ತು. ನಮ್ಮ ಸೂರ್ಯವಂಶ ಧಾರಾವಾಹಿಯ ಜಾಹೀರಾತುಗಳ ಈ ವಾಹನಗಳು, ನಾಲ್ಕು ಗಾಡಿಗಳು ಇವತ್ತು ಇಡೀ ಕರ್ನಾಟಕದಲ್ಲಿ ಇವತ್ತಿಂದ ಹೊರಡ್ತವೆ. ಇಡೀ ಕರ್ನಾಟಕಕ್ಕೆ ಹೋಗಿ ನಮ್ಮ ಧಾರಾವಾಹಿ ಹನ್ನೊಂದನೇ ತಾರೀಕು, ಇದೇ ತಿಂಗಳು ಹನ್ನೊಂದನೇ ತಾರೀಕು ರಾತ್ರಿ ಎಂಟು ಗಂಟೆಯಿಂದ ಪ್ರಸಾರ ಆಗುತ್ತೆ ಅಂತ ಪ್ರಸಾರ ಮಾಡೋದಕ್ಕೋಸ್ಕರ, ಪ್ರಚಾರ ಮಾಡೋದಕ್ಕೋಸ್ಕರ ಹೊರಡ್ತಾ ಇದೆ. ಹಾಗಾಗಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ ಭಗವಂತನ, ಆ ಗಣೇಶನ ಅನುಗ್ರಹ ನಮಗೆ, ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ನಾವು ಕೇಳೋದಕ್ಕೋಸ್ಕರ ನಾನು, ನಮ್ಮ ತಂಡ ಇವತ್ತು ಬಂದಿದ್ದೀವಿ.
ಎಲ್ರಿಗೂ ನಮಸ್ಕಾರ, ನಾನು ಅಶ್ವಿನಿ. ಸೊ ಈಗ ನಿಮ್ಮೆಲ್ರಿಗೂ ಆಗ್ ಈಗಾಗಲೇ ಗೊತ್ತಾಗಿರೋ ಹಾಗೆ ಸೂರ್ಯವಂಶ ಅನ್ನೋ ಒಂದು ಸೀರಿಯಲ್ ಲಾಂಚ್ ಆಗ್ತಾ ಇದೆ ಉದಯ ಟಿವಿನಲ್ಲಿ. ಒಂದು ಒಳ್ಳೆ ಲೆಗಸಿನ ಕ್ಯಾರಿ ಮಾಡಲಿಕ್ಕೆ ಒಂದು ಒಳ್ಳೆ ಆಪರ್ಚುನಿಟಿ. ಸೊ ಇದೇ ಮಾರ್ಚ್ ಹನ್ನೊಂದರಿಂದ ಉದಯ ಟಿವಿನಲ್ಲಿ ಎಂಟು ಗಂಟೆಗೆ ಪ್ರಸಾರವಾಗ್ತಿದೆ ಸೂರ್ಯವಂಶ. ಹೆಸರು ಕೇಳ್ತಿದ್ದ ಹಾಗೆ ನಿಮ್ಮೆಲ್ರಿಗೂ ಗೊತ್ತು ಎಷ್ಟು ಎಷ್ಟು ಪಾಸಿಟಿವ್ ಎನರ್ಜಿ ಸಿಗುತ್ತೆ, ಅದ್ರ ಜೊತೆಗೆ ನಮ್ಮ ಮೇಲೆ ಎಷ್ಟು ರೆಸ್ಪಾನ್ಸಿಬಿಲಿಟಿ ಇದೆ ಅಂತ. ಸೊ ಖುಷಿ ಇದೆ, ರೆಸ್ಪಾನ್ಸಿಬಿಲಿಟಿ ಇದೆ, ಅದರ ಜೊತೆಗೆ ಮತ್ತೆ ಒಂದು ವಿಶೇಷವಾದಂಥ ಪಾತ್ರದ ಮೂಲಕ ಬರ್ತಿರೋ ಒಂದು ಉತ್ಸಾಹ ಕೂಡ ಇದೆ. ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ, ಈಗ ನಾನು ಮುಂಚೆ ಪ್ಲೇ ಮಾಡಿರೋ ಪಾತ್ರಗಳಿಗಿಂತ ತುಂಬಾ ವಿಭಿನ್ನವಾದ ಪಾತ್ರ. ಅನಿರುದ್ಧ್ ಅವರು ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೋತಾ ಇದ್ದಾರೆ. ಅವ್ರ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡ್ತಿರೋದು ಒಂದು ಖುಷಿ ಇದೆ. ತಪ್ಪದೇ ನೋಡಿ ಉದಯ ಟಿವಿನಲ್ಲಿ ಇನ್ನು ಮುಂದೆ ಸೋಮವಾರದಿಂದ ಶನಿವಾರದವರೆಗೆ ರಾತ್ರಿ ಎಂಟು ಗಂಟೆಗೆ ಸೂರ್ಯವಂಶ.
ಮೊಟ್ಟ ಮೊದಲನೇದಾಗಿ ಈ ಒಂದು ಶಿವರಾತ್ರಿ ಹಬ್ಬ ಬರ್ತಾ ಇದೆ. ನಮಗೆ ಒಂದು ಶಿವನ ಸ್ವರೂಪ ಅಂತಂದರೆ ದೇವರು, ದೇವರ ಸ್ವರೂಪ ಅಂದರೆ ಸೂರ್ಯ. ಸೂರ್ಯ ಇಲ್ಲದೆ ಏನು ಕೆಲಸ ನಡೆಯಲ್ಲ. ಯಾಕೆಂದರೆ ಇಡೀ ಜಗತ್ತು ಆ ಒಂದು ಪವರಲ್ಲಿ ನಡೀತಾ ಇದೆ. ನಿಮಗೆಲ್ಲ ಗೊತ್ತಿರಬೇಕು, ಸೂರ್ಯನಿಗೆ ಮತ್ತೊಂದು ಹೆಸರು ಅಂದರೆ ಉದಯ ಅಂತ. ಇಲ್ಲಿ ಎರಡು ಕಾಂಬಿನೇಷನ್ ಇದೆ, ಒಂದು ಚಾನೆಲ್ ಕಾಂಬಿನೇಷನ್ನು, ಇನ್ನೊಂದು ಈ ಟೈಟಲ್ ಕಾಂಬಿನೇಷನ್ನು, ಮತ್ತೊಂದು ನಟರ ಕಾಂಬಿನೇಷನ್ನು. ಇದೆಲ್ಲ ನೀವು ಕೂಡಿ ಕಳೆದ್ರೆ ಗೊತ್ತಾಗತ್ತೆ ಏನಪ್ಪ ಅಂದರೆ ಸಕ್ಸಸ್ ಅಂತ ಒಂದು ಬರುತ್ತೆ, ಅಂದರೆ ಜಯ ಅಂತ ಬರುತ್ತೆ. ಇದು ಅದೇ ಸೂರ್ಯವಂಶ. ಈ ಸೂರ್ಯವಂಶದ ಒಂದು ಧಾರಾವಾಹಿ ಈಗ ಉದಯ ಟಿ ವಿನಲ್ಲಿ ಬರ್ತಾ ಇದೆ. ಇದೇ ಹನ್ನೊಂದರ ತಾರೀಕು ರಾತ್ರಿ ಎಂಟು ಗಂಟೆಗೆ ಪ್ರಾರಂಭ ಆಗ್ತಾ ಇದೆ. ನಾನು ಬಹಳ ದಿನಗಳ ನಂತರ ಒಂದು ಧಾರಾವಾಹಿಯಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ನನ್ನ ಜೊತೆಗೆ ಅನಿರುದ್ಧ್ ಜಟ್ಕರ್ ಅವರಿದ್ದಾರೆ, ಇನ್ನೂ ಅನೇಕ ಹೊಸ ಕಲಾವಿದರಿದ್ದಾರೆ. ಜೊತೆಗೆ ಸುಂದರ್ಶಿ ನನಗೆ ಜೊತೆಯಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ನಾವು ಸುಮಾರು ಐವತ್ತು ವರ್ಷಗಳ ನಂತರ ಈ ಒಂದು ಧಾರಾವಾಹಿನಲ್ಲಿ ಜೊತೆ ಕಾಣಿಸ್ಕೊಳ್ತಾ ಇದ್ದೀವಿ. ಇದನ್ನು ನಮ್ಮ ವಂದನಾ ಅವರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಹಾಗೂ ಪದ್ಮನಾಭ ಅವರು ಈಗಾಗಲೇ ಸಿನಿಮಾಗಳನ್ನ ಮಾಡಿದ್ದಾರೆ, ಅವರು ಇದರ ನಿರ್ಮಾಪಕರು. ಹಾಗೆ ಇದನ್ನು ಪ್ರಕಾಶ್ ಅಂತ ನಿರ್ದೇಶನ ಮಾಡ್ತಾ ಇದ್ದಾರೆ. ಇದರ ಧಾರಾವಾಹಿ ಬಗ್ಗೆ ನಾನು ಇನ್ನು ಹೆಚ್ಚಿಗೆ ಹೇಳೋಕ್ಕೆ ಹೋಗೋದಿಲ್ಲ. ನಾನು ಅದನ್ನೇ ನನ್ನ ಕ್ಯಾರೆಕ್ಟರ್ದಲ್ಲಿ ಊರಿನ ಜಮೀನ್ದಾರ, ಸೂರ್ಯವಂಶದ ತಲೆ, ಈ ಸೂರ್ಯವಂಶದ ಹಿರಿಯನಾಗಿ ನಾನು ನನ್ನ ಮೊಮ್ಮಗನಿಗೋಸ್ಕರ ಕಾಯ್ತಾ ಇರ್ತೀನಿ. ಮೊಮ್ಮಗ ಕಳೆದ ಇಪ್ಪತ್ತು ವರ್ಷ ಆಗಿರುತ್ತೆ. ಅವನು ಬ ಬರದೇ ಇರೋ ನೆಲೆಯಲ್ಲಿ ನನಗೆ ವಯಸ್ಸಾಗಿರೋ ಈ ಸಂದರ್ಭದಲ್ಲಿ ನಮ್ಮ ವಂಶದ ಒಂದು ಗೌರವವನ್ನು ಕಾಪಾಡಬೇಕಾದ ಒಂದು ವಿಚಾರ ಬರುತ್ತೆ. ಅದು ಹೇಗೆ ತೆರೆ ಮೇಲೆ ಕಾಣಿಸ್ಕೊಳ್ಳುತ್ತೆ ಅನ್ನೋದೇ ಮುಖ್ಯ ಸಾರಾಂಶ. ನಾನು ಈ ಧಾರಾವಾಹಿ ಬಗ್ಗೆ ತುಂಬ ನಂಬಿಕೆ ಇಟ್ಕೊಂಡಿದ್ದೀನಿ. ಅದೇ ರೀತಿ ಜನರಲ್ಲೂ ಕೂಡ ತುಂಬ ಒಂದು ರೀತಿಯಾದ ಉತ್ಸುಕತೆ ಇದೆ, ಅಂದರೆ ಈ ಧಾರಾವಾಹಿನ ನೋಡಬೇಕು ಅಂತ. ಯಾಕೆಂದರೆ ಉದಯ ಟಿ ವಿಯವರ ಮೊದ ಮೊಟ್ಟ ಮೊದಲು ನಮ್ಮ ಕರ್ನಾಟಕದಲ್ಲಿ ದೂರದರ್ಶನ ನಂತರ ಬಂದಂಥ ಮೊದಲನೇ ಒಂದು ಧಾರಾವಾಹಿ ಇದು ದೂರದ ಒಂದು K Udaya T V channel ಅಂತ ಹೇಳೋದಕ್ಕೆ ತಪ್ಪಾಗಲಾರ್ದು. ಬಹಳ ಭಾಳ ಹಳೆಯ ಒಂದು ಚಾನಲ್. ಇಡೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಪ್ರಪಂಚದಾದ್ಯಂತ ಇದರ ಬಗ್ಗೆ ಎಲ್ರಿಗೂ ಗೊತ್ತಿರೋದ್ರಿಂದ ಈ ಧಾರಾವಾಹಿ ಉದಯ ಟಿ ವಿನಲ್ಲಿ ಬರೋದ್ರಿಂದ ಭಾಳ ವಿಶೇಷತೆ. ಕಾದು ನೋಡಿ, ಹನ್ನೊಂದನೇ ತಾರೀಕು ಎಂಟು ಗಂಟೆಗೆ ನಿಮ್ಮ ಮುಂದೆ ನಾವೆಲ್ಲ ಬರ್ತಾ ಇದ್ದೀವಿ. ಸೂರ್ಯವಂಶ. ನಾನು ನಿಮ್ಮ ಸುಂದರ್ರಾಜ್. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹರೀಶ್ ಸಂತೋಷ್ ಮಾತಾಡ್ತಿದ್ದೀನಿ. ನನ್ನ ಒಂದು ಅದು ಯಾವ ಕ್ಯಾಮ್ರಾ ನೋಡಿ, ಸೊ ನನ್ನ ಒಂದು ಕೆರಿಯರಲ್ಲಿ ಒಂದು ಹತ್ತು ಸಿನಿಮಾಗಳು ಡೈರೆಕ್ಷನ್ ಮಾಡಿದ್ದೀನಿ. ಒಂದು ಏಳು kannada ಸಿನಿಮಾ, ಒಂದು ತೆಲುಗು, ತಮಿಳು, ಈಗ ಹಿಂದಿ ಫಿಲ್ಮ್ ಮಾಡ್ತಾಯಿದ್ದೆ. ನನಗೆ ಒಂದು ದೊಡ್ಡ ಬ್ರೇಕ್ ಅಂತ ಕೊಟ್ಟಿದ್ದು ಕಾಲೇಜ್ ಕುಮಾರ ಅನ್ನೋ ಸಿನಿಮಾ. ಆ ಸಿನಿಮಾದ ನಿರ್ಮಾಪಕರು ಪದ್ಮನಾಭ ಗೌಡ ಅವರು ಒಂದು ದಿವಸ ಈ ಥರ ಉದಯ ಟಿ ವಿಗೆ ಒಂದು ಸ್ಲಾಟ್ ತೊಗೊತಾ ಇದ್ದೀನಿ, ನೀನು ಗಿನ್ನ ನೆಕ್ಸ್ಟ್ ಲೆವೆಲ್ಗಿದೆ, ಟೀಸರ್ ನೋಡ್ರೆ ನಿಮಗೆ ಅನಿಸುತ್ತೆ ಇದೊಂದು ಸಿನಿಮ್ಯಾಟಿಕ್ ಇದಕ್ಕೆ ಟಚ್ ಕೊಟ್ಟಿದ್ದೀವಿ, ಹೊಸ ಎಕ್ಸ್ಪೀರಿಯನ್ಸ್ ಅಂತೂ ಸಿಗುತ್ತೆ. ಯೋಗಾನಂದ್ ಮುದ್ದಾ ಯೋಗಾನಂದ್ ಮುದ್ದಾನ್ ಅಂತ ನಮ್ಮ ರೈಟ್ರು, ಅವರು ಡೈಲಾಗ್ ಬರೆದಿದ್ದಾರೆ. ತುಂಬ ಅದ್ಭುತವಾಗಿದೆ. ನಮ್ಮ ಇಡೀ ಟೀಮ್ಗೆ ಒಂದು ಇವಾಗ ನಾವೆಲ್ಲ ಔಟ್ಪುಟ್ ನೋಡ್ತಾ ಇದ್ದೀವಲ್ಲ, ಸೊ ಖುಷಿ ಆಗ್ತಿದೆ. ಸೆಲ್ವಂ ಸರ್ ಎಲ್ಲರೂ ಇಷ್ಟಪಟ್ಟಿದ್ದಾರೆ, whole team are happy. So ಇನ್ನು ಆಡಿಯನ್ಸ್ ರಿಯಾಕ್ಷನ್ಗೋಸ್ಕರ ಕಾಯ್ತಾ ಇದ್ದೀವಿ ಅಷ್ಟೇ.
Thank you.
Thank.